ಸಂತೋಷ ಪಡು.
ಯಾಕ್ರಿ ಈ ರೀತಿ ಮಾತಾಡ್ತಿದ್ದೀರಾ? ನಮ್ಮ ಮನೆಯಲ್ಲಿ ಆ ದೇವ್ರು ಏನ್ ಬರ್ದಿರುತ್ತೋ ಅದು ನಡೆಯುತ್ತಲ್ವಾ?
ಹೌದು ಶಾರದಾ, ಕಲ್ಲಾಗಿರುವ ದೇವರನ್ನ ನಿಂದಿಸಲೇಬೇಕು. ಒಂದಲ್ಲ ಒಂದು ಕಾಲದಲ್ಲಿ ಈ ಮನೆಯಲ್ಲಿ ಸಿರಿ ಸಂಪತ್ತುಗಳೇ ತೊಟ್ಟಿಲಾಗಿ ನೆಗೆ ನೆಮ್ಮದಿಗಳೇ ಕಂದನಾಗಿ ಜೋಗುಳಾಡ್ತಿದ್ದ ಈ ಮನೆಯಲ್ಲಿ ಇಂದು ಬಿರುಗಾಳಿಗೆ ಸಿಕ್ಕ ತರೆಗೆಲೆಯಂತೆ ಇಡೀ ಹಳ್ಳಿಯೇ ಕೇಕೆ ಹಾಕಿ ಭೀಕರ ಬಿರುಗಾಳಿಯಂತೆ ಆಗಿದೆ. ಅಂತದ್ರಲ್ಲಿ ಹಸಿವು ತೃಣ ತೃಣಕ್ಕೆ ಕಿತ್ತು ತಿನ್ನುವಾಗ ಮೂಕನಾಗಿರೋ ದೇವರನ್ನು ನಿಂದಿಸದೆ ಮತ್ತೇನ್ ಮಾಡ್ಲಿ ಶಾರದಾ?
ಅಪ್ಪ, ನೀವೇ ಈಗ ಎಷ್ಟು ಧೈರ್ಯ ಗೆಟ್ರೆ ಹೇಗಪ್ಪ? ಕಷ್ಟ ಅನ್ನೋದು ಮನುಷ್ಯಂಗ್ ಬರ್ದೆ ಮರಕ್ ಬರುತ್ತೇನಪ್ಪ? ಎಂತ ಕಷ್ಟಗಳು ಬಂದ್ರೂ ಹೊಟ್ಟಾಗಿರ್ಬೇಕು. ಅಂಬ್ಲಿನೋ ತುಂಬೆ ಸೊಪ್ಪು ಒಟ್ಟಿಗೆ ಇದ್ದು ಒಟ್ಟಿಗೆ ತಿನ್ಬೇಕಪ್ಪ.
ಅಮ್ಮ ಅಮ್ಮ ನಂಗೆ ತುಂಬಾ ಹೊಟ್ಟೆ ಹಸಿತಾ ಇದೆ ಅಮ್ಮ, ಅನ್ನ ಕೊಡಮ್ಮ.
ನೋಡಮ್ಮ, ಇವತ್ತು ಅನ್ನ ಇಲ್ಲ, ಇವತ್ತೊಂದ್ ದಿವಸ ಗಂಜಿ ಕುಡಿ, ನಾಳೆ ನಾಳೆ ನಿನ್ಗೆ ಅನ್ನ ಕೊಡ್ತೀನಿ.
ಬೇಡಮ್ಮ, ನಂಗೆ ಅನ್ನನೇ ಬೇಕು. ಅಪ್ಪ ಅಪ್ಪ ಅಮ್ಮಂಗೆ ಹೇಳಮ್ಮ, ಅನ್ನ ಕೊಡ್ಸಪ್ಪ.
ನೋಡಲಾರೆ ಶಾರದಾ, ನಾನ್ ನೋಡಲಾರೆ. ನನ್ನ ಮಗಳು ಹೊಸುವು ಹೊಸುವು ಅನ್ನೋದನ್ನ ನನ್ನ ಕಣ್ಣಿಂದ ನೋಡಕ್ಕಿಂತ ನನಗೆ ಸಾವೇ ಬರಬಾರ್ದಾಗಿತ್ತಮ್ಮ.
ಏನ್ರಿ ಇದು? ಯಾಕ್ರಿ ಈ ರೀತಿ ಮಾತಾಡ್ತೀರಾ? ಎಂತ ಕಷ್ಟ ಬಂದ್ರು ಎದುರಿಸ್ತೀನಿ ಅನ್ನೋ ಶಕ್ತಿ ಇರೋ ನಿಮ್ಮ ಬಾಯಲ್ಲಿ ಈ ರೀತಿ ಮಾತುಗಳ ಬೇಡ. ದಯವಿಟ್ಟು ಇಂಥ ಮಾತುಗಳೆಲ್ಲ ಇನ್ನೊಂದ್ಸತಿ ಆಡೋಕ್ ಹೋಗ್ಬೇಡಿ.
ರಾಮಣ್ಣ, ರಾಮಣ್ಣ, ರಾಜಾ ರಾಮಣ್ಣ.
ಯಾರು? ಓ, ಸಾವುಕಾರ ಬಸಪ್ಪನವರು. ಬಡವ್ರ ಮನೆಗೆ ಭಾಗ್ಯ ಬಂದಾಗಾಯ್ತು. ದಯಮಾಡ್ಸಿ ಸಾವುಕಾರ, ಏನ್ ಕಳ್ಸಿದ್ರೆ ನಾನೇ ಬರ್ತೀನಲ್ಲ ಸ್ವಾಮಿ. ಶ್ರುತಿ, ಸ್ವಲ್ಪ ಕಾಫಿ ತಗೋಬಮ್ಮ.
ನಾವು ಬಂದ್ರೇನು, ನೀವು ಬಂದ್ರೇನು, ನಮ್ಮ ಕೆಲಸ ಇರೋದ್ರಿಂದ ನಾವು ಬರ್ಬೇಕಾಯ್ತು. ಅಂದಂಗೆ ರಾಮಣ್ಣ, ನಿನ್ ಜೊತೆ ಒಂದು ವಿಷಯ ಮಾತಾಡ್ಬೇಕಿತ್ತಿಲ್ಲಯ್ಯ.
ದೊಡ್ಡ ಮಾತು ಬಸ. ಅದೇನು ವಿಷಯ ಹೇಳಿ ಸಾವುಕಾರ?
ಏನಿಲ್ಲಯ್ಯ, ಸಂತೋಷನ ಓದ್ಸೋಕೆ ಅಂತ ಹಣ ಇಸ್ಕೊಂಡಿರ್ಲಿಲ್ಲ, ಅದು ಅಸಲು ಬಡ್ಡಿ ಎಲ್ಲ ಸೇರಿ ತುಂಬ ಜಾಸ್ತಿ ಆಗಿದೆ. ಈಗ ನನಗೆ ಸ್ವಲ್ಪ ಹಣದ ಅವಶ್ಯಕತೆ ಇದೆ, ಆದ್ರಿಂದ ನಮ್ಮ ಅಸಲು ಬಡ್ಡಿ ತೀರ್ಸ್ಕೊಡಯ್ಯ. ನಿನಗೆ ಗೊತ್ತಿಲ್ಲಯ್ಯ, ಮಳೆ ಇಲ್ಲ ಬೆಳೆ ಇಲ್ಲ, ಏನ್ ಮಾಡೋದು?
ಬಸಪ್ಪನವ್ರೆ, ನಿಮ್ಮ ಮಾತು ನೀರಿಲ್ಲದ ಗಂಟಲಿಗೆ ಕಡುಬುತ್ತಿದ್ದಂತೆ ಆಗಿದೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಹೌದು ಸ್ವಾಮಿ, ಒಪ್ಪತ್ತಿ ಗಂಜಿಗೂ ಶ್ರಮ ಬೀಳ್ತಿರುವಾಗ ನಿಂತು ನಿನಿವಿಲೆ ಹಣ ಕೇಳಿದ್ರೆ ನಾನು ಎಲ್ಲಿಂದ ತರಲಿ ಸ್ವಾಮಿ?
ಎಲ್ಲಿಂದಾರು ತಗೋ ಬನ್ನಿ, ಕಳ್ತನ ಮಾಡಿ. ರಾಮಣ್ಣವ್ರೆ, ನಾವು ನಿಮ್ಮ ಹತ್ರ ಸಾಲ ಕೇಳಕ್ ಬಂದಿಲ್ಲ, ಕೊಟ್ಟಿರೋ ಹಣನ ಕೊಡಿ ಅಂತ ಕೇಳ್ತಾ ಇದ್ದೀವಿ.
ನೋಡಿ ಸಾವುಕಾರ್ರೆ, ನಿಮ್ ದಮ್ಮಯ್ಯ ಅಂತೀನಿ, ಇನ್ನೊಂದು ವರ್ಷ ಕಾಲ ಅವಕಾಶ ಕೊಡಿ. ನಾವೆಲ್ಲಾದ್ರೂ ಕೂಲಿನಲ್ಲಿ ಮಾಡಿ ನಿಮಗೆ ಖಂಡಿತ ಸಾಲ ತೀರಿಸ್ತೀವಿ. ಇಲ್ಲ ಅಂತ ಮಾತ್ರ ಹೇಳ್ಬೇಡಿ.
ಏನಮ್ಮ, ಒಂದು ವರ್ಷ ಟೈಮ್ ಕೊಡ್ಬೇಕೆ? ನಾನೇನಾರ ನಿಮಗೆ ಒಂದು ವರ್ಷ ಟೈಮ್ ಕೊಟ್ಬಿಟ್ರೆ ನಾನು ನನ್ನ ಮಗ ಡೋರ್ನಳ್ಳಿ ಛತ್ರ ಚರ್ಚು ಅಂತ ತಟ್ಟೆ ಹಾಕಕ್ಕೆ ಕೂತ್ಕೋಬೇಕಾಯ್ತದೆ.
ಸಾವುಕಾರ್ರೆ, ನಿಮ್ಮ ಬಾಯಿಲಿ ಇಂಥ ಮಾತು ಬರಬಾರ್ದು. ನಾನು ನಿಮ್ಮ ಹಣಕ್ಕೆ ಏನೋ ಒಂದು ವ್ಯವಸ್ಥೆ ಮಾಡ್ತೀನಿ, ನನಗೊಂದು ಸ್ವಲ್ಪ ಕಾಲಾವಕಾಶ ಕೊಡಿ ಸ್ವಾಮಿ.
ಆಯ್ತಪ್ಪ, ನಿಂತ ನಿಲುವಲ್ಲಿ ಎಲ್ಲಿ ಅಂತ ಹಣ ಕೊಡ್ತೀಯ? ಹೋಗ್ಲಿ ಕಣಯ್ಯ, ಒಂದು ಎಂಟು ದಿವಸ ಟೈಮ್ ತಕಯ್ಯ, ಅಷ್ಟರೊಳಗೆ ನಮ್ಮ ಮಸ್ಲು ಬಡ್ಡಿ ಎಲ್ಲ ತೀರ್ಸ್ಬಿಡ್ಬೇಕು.
ಸಾವುಕಾರ್ರೆ, ಎಂಟು ದಿನದಲ್ಲಿ ನಿಮ್ಮ ಹಣನ ನಾನು ಎಲ್ಲಿಂದ ತರಲಿ?
ಎಲ್ಲಿಂದಾರು ತಗೊಂಡ್ ಬಾ, ಕಳ್ತನ ಮಾಡು, ಯಾರ ತಲೆನಾರು ಹೊಡಿ. ನಮಗ್ ಬೇಕಾಗಿರೋದು ಹಣ. ಇನ್ನೆಂಟು ದಿನದೊಳಗಡೆ ನಮ್ಮ ಹಣನ ಬಡ್ಡಿ ಸಮೇತ ತೀರ್ಸ್ತೀನಿ ಅಂದ್ರೆ ನಾವು ಸುಮ್ಮನಾಗಲ್ಲ. ನಾವು ಕೆಟ್ಟವರಾಗಬೇಕಾಯ್ತದೆ ರಮಣ.
ಬೇಡ ನೋಡಪ್ಪ, ನಿನ್ ಮನ್ಸನ್ನ ಇಷ್ಟು ಕಲ್ ಮಾಡ್ಕೋಬೇಡ. ಸೆರೆಗೊಟ್ಟು ಬೇಡ್ಕೊತಾ ಇದ್ದೀನಿ, ಇಲ್ಲ ಅಂತ ಮಾತ್ರ ಹೇಳ್ಬೇಡಪ್ಪ.
ನೋಡು ಸಾರಮ್ಮ, ನೀನು ನೋಡ್ರೆ ನನಗೆ ಅಯ್ಯೋ ಅನ್ನುತ್ತಮ್ಮ ಮನಸ್ಸು. ಏನು ಮಾಡಲಿ ಈಗ, ನಂದು ಏನು ನಡೆಯಲ್ಲಮ್ಮ, ನನಗೂ ವಯಸ್ಸಾಯ್ತು, ಎಲ್ಲ ನನ್ನ ಮಗಂಗೆ ವಯಸ್ಸ್ಬಿಟ್ಟಿದ್ದೀನಿ. ಇನ್ನು ನೀನುಂಟು ಅವರುಂಟು.
ನೋಡಿ, ಕೊನೆದಾಗಿ ಹೇಳ್ತಾ ಇದ್ದೀನಿ, ನಮ್ಮಣ್ಣನ ಇನ್ನು ಆರು ತಿಂಗಳೊಳಗಡೆ ವಾಪ್ ಇನ್ನೆಂಟು ದಿನದೊಳಗಡೆ ನಮ್ಮ ಹಣನ ವಾಪಸ್ ಕೊಡಬೇಕು. ಇಲ್ಲ ಅಂದ್ರೆ ಗದ್ದೆನ ಹರಾಜು ಹಾಕ್ಬೇಕಾಗತ್ತೆ.
ಅವಿನಾಶ್, ಅವಿನಾಶ್, ಸಾವುಕಾರ ಬಸಪ್ಪನವರೇ, ಇದು ನಿಮ್ ಕೈಯಲ್ಲ ಕಾಲು ಅಂತ ತಿಳ್ಕೊಳ್ತೀನಿ. ನನ್ನ ಮಾನ ಮರಿದಿನ ಬೀದಿ ಪಾಲ್ ಬೇಡಿ ಸ್ವಾಮಿ, ಬೀದಿ ಪಾಲ್ ಮಾಡಬೇಡಿ.
ಬಿಡಯ್ಯ, ಇದ್ರಲ್ಲಿ ನಂದು ಏನಿಲ್ಲಯ್ಯ, ಎಲ್ಲಾನು ನನ್ನ ಮಗನ್ ವಹಿಸ್ಬಿಟ್ಟಿದ್ದೀನಿ. ಇನ್ನು ನೀನುಂಟು ಅವನುಂಟು. ಇದು ಇದರಲ್ಲಿ ನನ್ನ ನೀನು ಮಧ್ಯಕ್ಕೆ ಬರ್ಸ್ಬೇಡ ಕಣಯ್ಯ.
ಶಾರದಾ, ಶಾರದಾ, ನನ್ನ ವಂಶದ ವರ್ಚಸ್ಸಿನ ಗೌರವ ಇವತ್ತು ಬೀದಿ ಪಾಲಾಗ್ತಿದೆ ಕಡೆ. ನಾನು ಬದುಕಿರೋವಾಗ್ಲೇ ನನ್ನ ತಾತ ಮುತ್ತಾತಂದ್ರು ಕಾಪಾಡ್ಕೊಂಡು ಬಂದ ಗೌರವ ಕೇವಲ ಬಾಮ ಇದನ್ನ ಮದುವೆಗೆ ಬೀದಿ ಪಾಲಾಗ್ತಿದೆ ಕಣೆ, ಬೀದಿ ಪಾಲಾಗ್ತಿದೆ.
ರೀ, ಎಲ್ಲ ನಮ್ಮ ಹಣೆ ಬರದಲ್ಲಿ ಏನ್ ಬರ್ದಿರುತ್ತೆ, ಏನ್ ನಡಿಬೇಕು ಅಂತ ದೇವ್ರು ನಿಶ್ಚಯ ಮಾಡಿದಾನ, ಅದೇ ನಡೆಯುತ್ತೆ.
ಅಮ್ಮ ತಕೋ ಇವತ್ತಿನ ಸಂಪಾದನೆ ನಾನು.
ಸತೀಶ, ಇವತ್ತಿನ ನಿನ್ನ ಸಂಪಾದನೆ ನಮ್ಮ ಹೊಟ್ಟೆ ಹಸಿನ ಇಂಗಿಸ್ತೇ ವಿನಃ ನಾಳಿನ ಗೌರವವನ್ನು ಕಾಪಾಡಲಾರ್ದು ಮಗು.
ಅಪ್ಪ ಏನಪ್ಪ ಇದು ಹೋಗ್ಬಿಟ್ಟು
ಅಣ್ಣ, ನಾನು ಹೇಳ್ತೀನಿ, ನಾವು ಮಾವನ್ ಮದ್ವೆಗೆ ಆ ಸಾಹುಕಾರನ ಹತ್ರ ಸಾಲ ಮಾಡಿದ್ವಲ್ಲ, ಆ ಬಸಪ್ಪ ಮತ್ತೆ ಅವ್ರ ಮಗ ಅವಿನಾಶ ಬಂದಿ ಇನ್ ಎಂಟು ದಿನದೊಳಗಡೆ ಬಡ್ಡಿ ಸಾಲ ಎಲ್ಲ ತೀರಿಸ್ಲಿಲ್ಲ ಅಂದ್ರೆ ಗದ್ದೆನ ಹರಾಜಾಗ್ತೀವಿ ಅಂತ ಹೇಳಿ.
ಹರಾಜಾಗ್ತಾರಂತ, ಅದ್ಯಾಗ ಹರಾಜಾಗ್ತಾರಂತ ನಾನು ನೋಡ್ತೀನಿ.
ಸತೀಶ್, ಏನಂತ ಮಾತಾಡ್ತಿದೀಯೋ? ನಾವು ಸಾಲ ಮಾಡಿದ್ಕಲ್ವ ನಾವು ಹೊರಗಾಗ್ತಿರೋದು.
ಅಪ್ಪ ಅಮ್ಮ, ಹಾಗಾದ್ರೆ ಮುಂದಿನ ದಾರಿ?
ಹಾ, ದೇವರೇ ತೋರಿಸ್ಬೇಕಣ.
ಅಪ್ಪ ಅಮ್ಮ, ಹೇಗಿದ್ರು ನಾವು ಮಾವನ್ ಮದ್ವೆಗೋಸ್ಕರ ತಾನೇ ಸಾಲ ಮಾಡಿರೋದು, ಯಾಕೆ ನಾವು ಹೋಗಿ ಮಾವನ ಹತ್ರನೇ ಹಣ ಕೇಳ್ಬಾರ್ದು?
ಸಾಧ್ಯವಿಲ್ಲಮ್ಮ. ಮದುವೆ ಮಾಡಿರೋದು ನಾನು ನನ್ನ ಸಂತೋಷಕ್ಕೋಸ್ಕರ. ಅಂತರಲ್ಲಿ ಅವನು ಸಾಲ ತೀರಿಸ್ಬೇಕು ಅಂತ ಯಾವ ಕಾನೂನು ಇಲ್ಲ ಕಂದ.
ಅಪ್ಪ, ಕಾನೂನಿಲ್ಲ ನಿಜ. ಇವಾಗ ನಾವು ಕಷ್ಟದಲ್ಲಿದ್ದೀವಿ, ಅವ್ರು ಸಾಲ ಅಂತ ಕೊಟ್ರೆ ಸಾಕು, ನಮ್ ಸಾಲ ತೀರ್ಸಿ ಸ್ವಲ್ಪ ಅನುಕೂಲ ಆದಾಗ ಅವ್ರ ಹಣನ ಅವ್ರು ವಾಪಸ್ ಮಾಡ್ಬೋದಲ್ವಾ ಅಪ್ಪ?
ಹೌದಪ್ಪ, ಸಾಲ ಅಂತ ಇಸ್ಕೊಳ್ಳೋಣ, ಮುಂದಿನ ವರ್ಷ ಆದಾಯದಲ್ಲಿ ಸಾಲ ತೀರ್ಸೋಣಪ್ಪ.
ಬೇಡ ಸತೀಶ್, ಬೇಡ. ಬಡತನ ಬಂದಾಗ ಬಂಧುಗಳ ಮುಂದೆ ಕೈ ಚಾಚಿದ್ರೆ ಸಿಗೋದು ಬರೀ ಕೈ ಕಣೋ. ನಗುವ ಅಳುವಾಗ ನೆಂಟರು, ಆತ್ಮರು ಎಲ್ಲರೂ, ನಡುವಾಗ ಯಾರು ಇಲ್ಲ ಕಣೋ, ನಮಗ್ ನಾವೇ.
ಅಮ್ಮ, ನಮ್ಗಿರೋದು ಇದೊಂದೇ ದಾರಿ. ನಾವು ಮಾಡೋ ಪ್ರಯತ್ನ ನಾವು ಮಾಡೋಣ, ಮಿಕ್ಕಿದೆಲ್ಲ ಆ ದೇವ್ರದ್ದು.
ಆಗ್ಲಿ ಸರ್ದ, ನಿಮ್ಮೆಲ್ಲರ ಆಸೆಗೆ ನಾನು ಯಾಕೆ ಬೇಡ ಅನ್ಲಿ, ಪ್ರಯತ್ನ ಪಡಿ. ಆದ್ರೆ ನನಗಂತೂ ಇದ್ರಲ್ಲಿ ನಂಬಿಕೆ ಇಲ್ಲ ಕಣಪ್ಪ.
ಅಮ್ಮ, ಮಾವನ ಹತ್ರ ಹೋಗಿ ಈಗಿನ ಪರಿಸ್ಥಿತಿ ವಿವರಿಸಿ ಹಣ ಇಸ್ಕೊಂಡ್ ಬಾ, ಬಡ್ಡಿ ಸಮೇತ ತೀರ್ಸಿದ್ರಾಯ್ತು.
ನಾ ನಾನು
ಹೌದಮ್ಮ.
ನಾನು ಸಾಕಿ ಬೆಳೆಸಿದ ನನ್ನ ತವರಿನ ತಮ್ಮನ ಹತ್ರ ಹೋಗಿ ಸೆರಗೊಡ್ಡಿ ಭಿಕ್ಷೆ ಬೇಡ್ಬೇಕಾ? ಆಯ್ತು, ನಾನು ಸೆರಗೊಡ್ಡಿ ಭಿಕ್ಷೆ ಬೇಡ್ತೇನೆ.
ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ. ನಿಸ್ವಾರ್ಥ ಜೀವಿಗಳಿಗೆ ಜಗದ ಮಹಿಮೆ ಅಪಾರ. ನೀನೆಲ್ಲಿ ನಡೆವೆದು.